Hi, hello, welcome back to my channel. ನೀವೇನಾದರೂ meesho ಗ್ರಾಹಕರಾಗಿದ್ದೀರಾ? ಹಾಗಿದ್ರೆ ಹುಷಾರಾಗಿರಿ. ಯಾಕೆ ಹೀಗೆ ಹೇಳ್ತಿದ್ದೀನಿ ಅಂತ ಅಂದರೆ, ಇತ್ತೀಚಿನ ದಿನಗಳಲ್ಲಿ ತುಂಬಾ ಫ್ರಾಡ್ ಆಕ್ಟಿವಿಟೀಸ್ ನಡೀತಾ ಇದೆ. ಅದರಲ್ಲಿ ಇವಾಗ ಈ ಒಂದು ಆನ್ಲೈನ್ ವ್ಯಾಪಾರಕ್ಕೂ ಕೂಡ ಬೆನ್ನತ್ತಿದೆ. ಇವತ್ತೆಲ್ಲ ತುಂಬ ದಿನಗಳಿಂದ ಈ ಥರ ಒಂದು ಮೆಸೇಜಸ್ ಕೂಡ ಬರ್ತಾ ಇದೆ. ಏನಿದು? ಅದಕ್ಕೂ ಮುಂಚಿತವಾಗಿ ನಮಗೆ ಆಫ್ಟರ್ ಕೊರೋನಾ ಆದಮೇಲಂತೂ ತುಂಬ ಜನ ಆನ್ಲೈನ್ ವ್ಯಾಪಾರಕ್ಕೆ, ಆನ್ಲೈನ್ ಶಾಪಿಂಗಿಗೆ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ. ಅಡಿಕ್ಟ್ ಆಗಿದ್ದಾರೆ, ಜೊತೆಗೆ ಅದರ ಪ್ರಯೋಜನಗಳನ್ನ ತುಂಬ ಜನ ಪಡ್ಕೊತಾ ಇದ್ದಾರೆ. ತುಂಬ ಜನ ಅವರ ಬ್ಯುಸಿ ಲೈಫ್, ಅವರ ಬ್ಯುಸಿ ಶೆಡ್ಯೂಲಲ್ಲಿ ಅವರು ಬೇಕಾದಾಗ ಹೋಗಿ ಶಾಪಿಂಗ್ ಮಾಡೋಕ್ಕಾಗಲ್ಲ. ಜೊತೆಗೆ ಸಿಟಿಯಲ್ಲಿರೋರಂತೂ ಕೇಳಲೇಬೇಡಿ, ಅವರ ಬ್ಯುಸಿ ಶೆಡ್ಯೂಲ್ ಇರುತ್ತೆ, ಆ ಟ್ರಾಫಿಕ್ಕು, ಆ ಒಂದು ಸ್ಟ್ರೆಸ್ಸಲ್ಲಿ ಹೊರಗಡೆ ಹೋಗಿ ಶಾಪಿಂಗ್ ಮಾಡೋಷ್ಟು ಪುಡ್ಸೋತಿಲ್ಲ, ಆ ಒಂದು ಹಂತದಲ್ಲಿದ್ದಾರೆ ಅವರು. ಅಂತಹ ಟೈಮಲ್ಲಿ ಅದರ ಜೊತೆಗೆ ಸಿಟಿ ಜನ ಅಷ್ಟೇ ಅಲ್ಲ, ನಮ್ಮ ಹಳ್ಳಿ ಜನಕ್ಕೂ ಕೂಡ ತುಂಬಾನೇ ಅನುಕೂಲ ಆಯಿತು ಈ ಒಂದು ಆನ್ಲೈನ್ ಬಿಸ್ನೆಸ್ ಮತ್ತು ಆನ್ಲೈನ್ ವ್ಯಾಪಾರ. ಹೇಗೆ ಅಂತೀರಾ? ಎಷ್ಟೊಂದು ಜನ ಇವತ್ತು ಹೇಗಿದೆ ನಮ್ಮ ದಿನ, ಹೇಗಿದೆ ಇವತ್ತಿನ ಪ್ರಪಂಚ ಅಂತಂದ್ರೆ, ನನಗೆ ಏನಾದರೂ ಈ ವಸ್ತು ಬೇಕು ಅಂದರೆ ಇಮಿಡಿಯೇಟೇ ತರಿಸ್ಕೊಳ್ಳುವಂತಹ, ಇಮಿಡಿಯೇಟೇ ಒಂದು ಆರ್ಡರ್ ಮಾಡ್ತು ಅಂದರೆ ಬರುತ್ತೆ, ವಿತಿನ್ 2-3 ಡೇಸಲ್ಲಿ ಬರುತ್ತೆ, 1 ವೀಕಲ್ಲಿ ಬರುತ್ತೆ. ನಮ್ಗೆ ಹೇಗೆ ಬೇಕೋ ಅದೇ ಥರ ನಾವು ಆರ್ಡರ್ ಮಾಡಿ ತಗೋಬೋದು. ಇದು ತುಂಬ ಜನಕ್ಕೆ ಉಪಯುಕ್ತ ಆಗಿದೆ ಅಲ್ವಾ? ಇಂತಹ ಸುಮಾರು ಆನ್ಲೈನ್ ಕಂಪನಿಗಳು, ಆನ್ಲೈನ್ ವೆಬ್ಸೈಟು, ಆನ್ಲೈನ್ ಶಾಪಿಂಗಲ್ಲಿ ಸುಮಾರು ಆ್ಯಪ್ಗಳು, ಕಂಪನಿಗಳು ಬರುತ್ತೆ. ಶಾಪ್ಸಿ ಆಗ್ಬೋದು, ಅಮೆಝಾನ್ ಆಗ್ಬೋದು, ಫ್ಲಿಪ್ಕಾರ್ಟ್ ಆಗ್ಬೋದು, meesho, ಇನ್ನೂ ಹಲವಾರು ಕಂಪನಿಗಳು ಬರುತ್ತೆ. ಅದರಲ್ಲಿ ಬಹಳ ಮುಖ್ಯವಾದದ್ದು, ಅದರಲ್ಲೂ ಒಂದಾದದ್ದು ಯಾವುದಪ್ಪ ಅಂತಂದರೆ meesho company. ಈ meesho ಕಂಪನಿಗೆ ತುಂಬ ಜನ ಕಸ್ಟಮರ್ಸ್ ಇದ್ದಾರೆ. ಅದರ ಜೊತೆಗೆ ಈ ಕಂಪನಿ ಕೂಡ ತುಂಬ ಜನಕ್ಕೆ ಕಸ್ಟಮರ್ಗೂ ಕೂಡ ಸರ್ವಿಸ್ ಕೂಡ ಕೊಡ್ತಾ ಇದೆ. ಅದರಲ್ಲಿ ಸಿಗುವಂತಹ ನಮಗೆ ಪ್ರಾಡಕ್ಟ್ಗಳು ಕಡಿಮೆ ರೇಟ್ಗಿದ್ರು ಕೂಡ ಅಷ್ಟೇ ಚೆನ್ನಾಗಿ ಕ್ವಾಲಿಟಿ ಇರುತ್ತೆ. ಚೀಪ್ ಆ್ಯಂಡ್ ಬೆಸ್ಟ್ ರೇಟ್ ಕ್ವಾಲಿಟಿನಲ್ಲಿ ಕೂಡ ಇದು ಸಿಗ್ತಾ ಇದೆ. ಚೆನ್ನಾಗಿದೆ ಕೂಡ ಒಂದು ಮಟೀರಿಯಲ್ಸು. ಹಾಗಾಗಿ ತುಂಬ ಜನ ಈ ಒಂದು meesho ಆ್ಯಪಿಗೆ ಅಭಿಮಾನಿಗಳಂತಾನೆ ಅನ್ಬೋದು. ಅದರ ಫಾಲೋವರ್ಸೇ ಜಾಸ್ತಿ ಜನ ಇದ್ದಾರೆ ಮೀಶೋಗೆ. ಹೀಗಿರ್ಬೇಕಾದ್ರೆ ಏನಾಗ್ತಿದೆ ಇಲ್ಲಿ, ಈಗ ಫ್ರಾಡ್ ಅನ್ನೋದು ಎಲ್ಲ ಕಡೆ ಕಳ್ಳರುಗಳು ಉಟ್ಕೊಂಡ್ಬಿಟ್ರು ಬಿಡಿ. ಈಗ ಕಳ್ಳರು ಅನ್ನೋದು ನಮ್ಮ ಮನೆಗೆ ಬಂದು ಅವ್ರು ಬಂದು ನಡ್ಕೊಂಡು ಹೋಗಿ ಅವ್ರು ಏನಾದ್ರು ಬಂದು ಕತ್ಕೊಂಡು ಹೋದ್ರೆ ಕಳ್ಳರು ಅಂತಾನೆ ಅಲ್ಲ. ಇವತ್ತಿನ ದಿನ ಏನಾಗಿದೆ ಅಂತಂದ್ರೆ, ಅವರು ಅವ್ರ ಫೋನ್ಲಿದ್ದಂಗೆ ಅವ್ರ ಫೋನಲ್ಲಿರುವಂಥ ಹಣವನ್ನ ಹಂಗೆ ಅವ್ರ ಫೋನಲ್ಲಿರುವಂಥ ಡಾಕ್ಯುಮೆಂಟ್ನ ಹಂಗೆ ಕತ್ಕೊಂಡು ಹೋಗ್ಬಿಡು, ಅವ್ರು ಕೂತಿರೋ ಜಾಗದಲ್ಲೇ ಕತ್ಕೋಬೋದು. ಆ ರೀತಿ ಮುಂದುವರೆದು ಬಿಟ್ಟಿದ್ದಾರೆ ಕಳ್ಳರು. ಎಲ್ಲ ನಮ್ಮ ಪ್ರಪಂಚ, ನಮ್ಮ ಟೆಕ್ನಾಲಜಿ ಯಾವ್ಯಾವ ರೀತಿ ಒಳ್ಳೆ ರೀತಿನಲ್ಲಿ ಎಷ್ಟು ಬದಲಾಗ್ತಾ ಇದೆಯೋ ಕೆಟ್ಟ ರೀತಿನಲ್ಲೂ ಕೂಡ ಅಷ್ಟೇ ಬದಲಾಗ್ತಾ ಇದೆ. ಅಡ್ಡದಾರಿಗಳಲ್ಲೂ ಕೂಡ ಅಷ್ಟೇ ಚೇಂಜ್ ಆಗ್ತಾ ಇದೆ, ಇಂಪ್ರೂವ್ಮೆಂಟ್ಸ್ ಕೂಡ ಆಗ್ತಾ ಇದೆ. ಎಲ್ಲಿ ಆಗ್ತಿದೆಯೋ ಅದಕ್ಕೆ ಬೇಕಾದಂತಹ ಒಂದು ತಯಾರಿಯನ್ನ, ಅದಕ್ಕೆ ಸೆಕ್ಯೂರಿಟಿಗೆ, ಸೇಫ್ಟಿಗೆ ಬೇಕಾದ ತಯಾರಿ ತಗೋತಾ ಇದ್ರು ಕೂಡ ಇಂತಹ ಒಂದಷ್ಟು ನೀಚ ಕೆಲಸಗಳು ನಡೀತಾನೆ ಇದೆ. ಹಾಗಿದ್ರೆ ಏನಿದು ಏನಂತ ಅಂದ್ರೆ, ನೀವು meesho ಗ್ರಾಹಕರಾಗಿದ್ರಿ ಅಂತ ಅಂದ್ರೆ ನಿಮಗೆ ಒಂದು ಕೂಪನ್ ಬರುತ್ತೆ, ಪೋಸ್ಟ್ ಮುಖಾಂತರ ಬಂದು ಕೂಪನ್ ಬರುತ್ತೆ, ಜೊತೆಗೆ ಕಾಲ್ ಕೂಡ ಬರುತ್ತೆ. ಏನಂತ, ನೀವು ಈ ಒಂದು 12 ಲಕ್ಷ, 10 ಲಕ್ಷ, 5 ಲಕ್ಷ ಅಥವಾ 2 ಲಕ್ಷ, 1 ಲಕ್ಷ ರೂಪಾಯಿ ಕೂಪನ್ ವಿನ್ ಆಗಿದ್ದೀರಾ, ನಿಮಗೆ ಪ್ರೈಸ್ ಬರುತ್ತೆ ಅಥವಾ ಕ್ಯಾಶ್ ಪ್ರೈಸ್ ಬರುತ್ತೆ, ಇಲ್ಲ ಬೈಕ್ ಬರುತ್ತೆ, ಕಾರ್ ಬರುತ್ತೆ, ಕೂಪನ್ ಬರುತ್ತೆ, ನಿಮಗೆ ಗಿಫ್ಟ್ ವೋಚರ್ ಅಂತ ಹೇಳ್ಬಿಟ್ಟು ಒಂದು ಪೋಸ್ಟಲ್ಲಿ ಆ ಕೂಪನ್ನು ಕಳಿಸಿ ಅದ್ರ ಜೊತೆಗೆ ಒಂದು ಲೆಟರ್ ಕಳಿಸ್ಕೊಡ್ತಾರೆ, ಫಾರ್ಮ್ ಕಳಿಸ್ಕೊಡ್ತಾರೆ. ಆ ಫಾರ್ಮಲ್ಲಿ ಏನೇನಿರುತ್ತೆ, ನನ್ನ ಪರ್ಸನಲ್ ಡೀಟೇಲ್ಸ್ ಪೂರ್ತಿ ಅಲ್ಲಿ ಫಿಲ್ ಮಾಡಬೇಕು ಅಂತೇಳಿ ಬರ್ದಿರ್ತಾರೆ. ಅದಕ್ಕೆ ನನ್ನ ಪರ್ಸನಲ್ ಡೀಟೇಲ್ಸ್ ಪೂರ್ತಿ ಎಂಟ್ರಿ ಮಾಡಬೇಕು. ಅದನ್ನು ಎಂಟ್ರಿ ಮಾಡಿಬಿಟ್ಟು ಅದನ್ನು ನಾವು ರಿಟರ್ನ್ ಪೋಸ್ಟಲ್ಲಿ ಕಳಿಸ್ಬೇಕಂತೆ. ಅದು ಈ ಥರ ಇರುತ್ತೆ. ಅದಕ್ಕೂ ಮುಂಚಿತವಾಗಿ ಇನ್ನೊಂದು ಮೆನ್ಷನ್ ಮಾಡಿರ್ತಾರೆ, ಏನಂತಂದ್ರೆ ಅವ್ರಿಗೆ ಫಸ್ಟೇ 1% ಅಷ್ಟು ಹಣವನ್ನು ನಾವು ಇವಾಗಲೇ ಪೇ ಮಾಡಬೇಕಂತೆ. ಅದು ಮುಖ್ಯವಾಗಿ ಆನ್ಲೈನ್ ಥ್ರೂನೇನೆ, ಡೈರೆಕ್ಟಾಗಿ ಯಾರು ಬರಲ್ಲ, ನಾವು ಅವ್ರ ಆಫೀಸ್ಗೆ ಹೋಗಿಲ್ಲ, ಅವ್ರು ನಮ್ಮ ಹತ್ರ ಯಾರು ಬರಲ್ಲ. ಜಸ್ಟ್ ನಾನು ಅವ್ರು ಕೊಟ್ಟಿರುವಂಥ ಡೀಟೇಲ್ಸ್ಗೆ ಅವ್ರು ನನಗೆ ಕೊಡ್ತಾರೆ ಪೇಮೆಂಟ್ ಮಾಡೋದಕ್ಕೆ ಡೀಟೇಲ್ಸು. ಅದಕ್ಕೆ ಆನ್ಲೈನಲ್ಲೇ ಸ್ಟಾರ್ಟಿಂಗ್ ಅವರಿಗೆ ಕಮಿಷನ್ ಅಮೌಂಟನ್ನು ಪೇ ಮಾಡಬೇಕಂತೆ. ಪೇಮೆಂಟ್ ಆದಮೇಲೆ ನನಗೆ ಇನ್ನು ಮಿಕ್ಕಿದ ಅಮೌಂಟ್ ಏನಿದೆ ಪೋಸ್ಟಲ್ಲಿ ಇದು ನಾನು ಕಳಿಸಿ ನನ್ನ ಪರ್ಸನಲ್ ಡೀಟೇಲ್ಸ್ ಎಲ್ಲ ಶೇರ್ ಮಾಡಿದ ತಕ್ಷಣ ನನಗೆ ಪೋಸ್ಟಲ್ ಅಮೌಂಟ್ ಬರುತ್ತೆ, ಇಲ್ಲ ಆನ್ಲೈನಲ್ಲಿ ಬರುತ್ತೆ ಅಂತ ಹೇಳ್ತಾರೆ. ಹಿಂಗಂತ ಹೇಳ್ತಾರೆ. ಈ ಥರ ಬರ್ತಾ ಇದೆ ಇವಾಗ. ಎಷ್ಟೊಂದು ಜನಕ್ಕೆ ಈ ಥರ ಮೆಸೇಜಸ್ಸು, ಈ ಥರ ಲೆಟರ್ ಕೂಡ ಪೋಸ್ಟಲ್ಲಿ ಬರ್ತಾ ಇದೆ, ಕಾಲ್ ಕೂಡ ಬರುತ್ತೆ, ಆಯ್ತಾ? ನನ್ನ ಒಂದು ಪರ್ಸನಲ್ ಎಕ್ಸ್ಪೀರಿಯನ್ಸ್ ಹೇಳ್ತೀನಿ ನೋಡಿ. 2 ವರ್ಷದಿಂದ ನನ್ನ ಯಜಮಾನ್ರಿಗೆ ಈ ಥರ ಪೋಸ್ಟ್ ಬಂದಿತ್ತು. ನೀವು meesho ಗ್ರಾಹಕರು ಒಳ್ಳೆ ಗ್ರಾಹಕರಾಗಿದ್ದೀರಾ, ಹಾಗಾಗಿ ನಿಮಗೆ 5 ಲಕ್ಷ ಕೂಪನ್ ಕೊಡ್ತಾ ಇದ್ದೀವಿ, ಇಷ್ಟು ಹಣ ಬರುತ್ತೆ, ನೀವು ಇದಕ್ಕೆ ಇಷ್ಟು ಡೀಟೇಲ್ಸ್ನ ಫಿಲ್ ಮಾಡಿ ಕಳಿಸಿ ಅಂತ ಬಂದಿತ್ತು. ನಾನು ಅದಕ್ಕೆ ನನ್ನ ಯಜಮಾನ್ರು ತಗೋ ನೋಡಿ ಇದು ಏನಿದು ಅಂತ ಕೊಟ್ಟರು. ಕೊಟ್ಟಿದ ತಕ್ಷಣ ನಾನು ಪೂರ್ತಿ ನೋಡಿದೆ. ಅಲ್ಲಿ ನೋಡ್ದಿದ್ದಾಗೆ ನಂಗೆ ಲಾಸ್ಟಿಗೆ ಡೌಟ್ ಬರಕ್ಕೆ ಶುರು ಆಯ್ತು ರೀ. ಯಾವುದೇ ಆಗಲಿ ನಾವು ದುಡ್ಡು ಕೊಟ್ಬಿಟ್ಟು ಕಮಿಷನ್ ಫಸ್ಟ್ ಇಸ್ಕೊಂಡು ಕೊಡುವಂಥದ್ದು ಯಾವುದು ಇದೆ, ಇದು ಪಕ್ಕಾ ಫ್ರಾಡ್ ಅಂತ ಹೇಳಿದ್ರು. ಆಮೇಲೆ ಕಸ್ಟಮರ್ ಕೇರ್ ನಂಬರ್ ಕೂಡ ಅಲ್ಲಿತ್ತು. ಅವರಿಗೆ ಫಸ್ಟ್ ನನ್ನ ಯಜಮಾನರು ಕಾಲ್ ಕೂಡ ಮಾಡಿದ್ರಂತೆ. ಅಲ್ಲಿ ಕಸ್ಟಮರ್ ಕೇರ್ ನಂಬರ್ ಕೂಡ ಇತ್ತು. ನಾನು ಕಾಲ್ ಮಾಡಿ ಏನಿದು ಎತ್ತೆ ಇದು ಅಂತ ಹೇಳಿ, ಇಲ್ಲ ಮೇಡಮ್ ಹಾಗೆ ಹೀಗೆ ಅಂತ ಏನೇನೋ ಹೇಳಿದ್ರು. ಫೈನಲಿ ಗೊತ್ತಾಯ್ತು ಇದು ಬೊಗಳೆ ಬಿಡ್ತಾ ಇದ್ದಾರೆ, ಯಾರೋ ಫ್ರಾಡ್ ಆಕ್ಟಿವಿಟೀಸ್ ಇದು, ಇದಕ್ಕೆ ನಾವು ಬಲಿ ಆದ್ವಿ. ಅವ್ರು ಕೇಳಿದಷ್ಟು ಡೀಟೇಲ್ಸ್ ನಾನು ಕಳಿಸ್ಬಿಟ್ಟೆ ಅಂತಂದ್ರೆ ಮುಗೀತು ನನ್ನ ಕತೆ, ನನ್ನ ಅಕೌಂಟಲ್ಲಿ ಇರೋ ಬರೋ ಕಾಸೆಲ್ಲ ಹೋಗ್ಬಿಡುತ್ತೆ. ಸೊ ಈ ತರ ಆಗಿರುತ್ತೆ. meesho ಗ್ರಾಹಕರು ಯಾರೆಲ್ಲ ಇದ್ದೀರಾ ಅಂಥವ್ರು ದಯವಿಟ್ಟು ಹುಷಾರಾಗಿರಿ. ಮೋಸ್ಟ್ಲಿ ಕೆಲವರು ಅನ್ಕೋಬಹುದು, ನಾನು meeshoಯಿಂದ ಸಿಕ್ಕಾಪಟ್ಟೆ ಪರ್ಚೇಸ್ ಮಾಡ್ಬಿಟ್ಟಿದ್ದೀನಿ, ಒಳ್ಳೊಳ್ಳೆ ಜಾಸ್ತಿ ಅಮೌಂಟ್ ಪರ್ಚೇಸ್ ಮಾಡಿದ್ರಿಂದ ನನ್ನನ್ನು ಬೆಸ್ಟ್ ಕಸ್ಟಮರ್ ಅಂತ ಸೆಲೆಕ್ಟ್ ಮಾಡಿಬಿಟ್ಟು ಈ ಒಂದು ಕೂಪನ್ ಕಳಿಸಿರ್ಬೋದು, ಹಾಗಿದ್ರೆ ನಾನು ಫಿಲ್ ಮಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಅವ್ರು ಹೇಳಿದ ಡೀಟೇಲ್ಸ್ ಎಲ್ಲ ಫಿಲ್ ಮಾಡಿ ಕಳಿಸ್ಬಿಡ್ತೀನಿ, ನನಗೆ ಬರ್ಬೋದು. ದಯಮಾಡಿ ನೀವು ಯಾರು ಹಂಗೆ ಅನ್ಕೋಬೇಡಿ. ಹಾಗಿದ್ರೆ ನೀವು 5 ಲಕ್ಷ ರೂಪಾಯಿ ಶಾಪಿಂಗ್ ಮಾಡ್ಬಿಡ್ತೀರಾ meesho ಆ್ಯಪಲ್ಲಿ, ಹಂಗೂ ಮಾಡಿದ್ರ 1 ಲಕ್ಷ ರೂಪಾಯಿ ಶಾಪಿಂಗ್ ಮಾಡ್ಬಿಡ್ತೀರಾ, ಹಂಗೂ ಮಾಡಿದ್ರು ನೀವು 5 ಲಕ್ಷ ರೂಪಾಯಿ ಶಾಪಿಂಗ್ ಮಾಡಿ ಅವ್ರು 10 ಲಕ್ಷ ರೂಪಾಯಿ, 12 ಲಕ್ಷ ರೂಪಾಯಿ ಅಥವಾ 2 ಲಕ್ಷ ರೂಪಾಯಿ ಯಾರಿಗೆ ಕೊಡ್ತಾರೆ? ಅಷ್ಟು ದುಡ್ಡು ಯಾರು ಕೊಟ್ಬಿಡ್ತಾರೆ ನಮಗೆ? ಈಗ ಬಿಸ್ನೆಸ್ ಮಾಡೋರು ಕೂಡ ನಮಗೆ ಅವರು ಲಾಸ್ ಮಾಡಿಕೊಂಡು ನಮಗೆ ಲಾಭವನ್ನ ಕೊಡೋದೇ ಇಲ್ಲ, ಅವ್ರು ಲಾಸ್ ಮಾಡ್ಕೊಂಡು ನಮಗೆ ಲಾಭ ಆಗೋ ತರ ಮಾಡ್ಕೊಡೋದೇ ಇಲ್ಲ. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಅವ್ರದೇ ಆದಂಥ ಬಿಸ್ನೆಸ್ ಟ್ರಿಕ್ಸ್ ಇದ್ದೇ ಇರುತ್ತೆ. ಈಗ ಅವ್ರು ಲಾಸ್ ಮಾಡ್ಕೊಂಡು ನಮಗ್ ಲಾಭ ಮಾಡ್ಕೊಂಡು ಕೊಡೋವಂಥದ್ದು ಏನಿರುತ್ತೆ ಹೇಳಿ? ಅವರು ಒಂದಷ್ಟು ಇನ್ವೆಸ್ಟ್ ಮಾಡಿರ್ತಾರೆ, ಅವ್ರು ಲಾಭ ಮಾಡೋದಷ್ಟೇ ಅವ್ರ ಮೈಂಡ್ ಸೆಟ್ ಇರುತ್ತೆ, ಆಯ್ತಾ? ಹಾಗಾಗಿ ಯಾರು ಕೂಡ ನಮಗೆ ಕಡಿಮೆನಲ್ಲಿ ನಾನು ಅಷ್ಟು ಮಾಡಿದೀನಿ ಇಷ್ಟು ಮಾಡಿದೀನಿ, ನನ್ ಪಕ್ಕ ನನಗೆ ಆಫರ್ಸ್ ಕಳ್ಸಿರ್ತಾರೆ, ಕೂಪನ್ ಕಳ್ಸಿರ್ತಾರೆ, ಈ ಥರದ್ದು ಯಾರು ನಂಬಕ್ ಹೋಗ್ಬೇಡಿ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಎಲ್ಲಾ ರೀತಿಯಲ್ಲೂ ಫ್ರಾಡ್ ಆಕ್ಟಿವಿಟೀಸ್ ಶುರುವಾಗಿದೆ. ಈಗ ಸಿಂಪಲ್ ರೀ, ನಮ್ಮ ಹಳ್ಳಿಗಳ ಕಡೆನೇ ಗೊತ್ತಾ, ಏನೋ ಗೋಲ್ಡ್ ಚಿನ್ನದ ಚೈನ್.
ಈಗ ನಮ್ಮ ಹಳ್ಳಿಗಳ ಕಡೆನೆ ಮಾಂಗಲ್ಯ ಚೈನ್ ಬರುತ್ತಲ್ಲ, ತಾಳಿ ಸರನ ಏನ್ ಮಾಡ್ತಾರೆ ಅಂದ್ರೆ ಕೆಲವರು ಹಳ್ಳಿಗಳ ಕಡೆನೂ ಬಿಡ್ತಿಲ್ಲ ನೋಡಿ. ಇವಾಗ ಬರ್ತಾರೆ, ಬಂದ್ಬಿಟ್ಟು ನಿಮ್ದು ಮಾಂಗಲ್ಯ ಚೈನಲ್ಲಿ ಡಸ್ಟ್ ಎಲ್ಲ ಕುತ್ಕೊಂಡಿದ್ದೆ, ಕ್ಲೀನ್ ಮಾಡ್ಕೊಡ್ತೀವಿ ಕೊಡಿ ಅಂತ ಹೇಳ್ಬಿಟ್ಟು ಹಂಗೆ ಕ್ಲೀನ್ ಮಾಡ್ತಾರೆ. ಅದು ಹೆಂಗ್ ದೋಚ್ತಾರೋ ಏನ್ ಮಾಡ್ತಾರೋ ನನ್ಗಂತೂ ಇನ್ನೂ ಅರ್ಥ ಆಗ್ತಿಲ್ಲ. ಅದ್ರಲ್ಲಾಗ್ಲೇ ಅವ್ರದ್ದು ಆಕ್ಚುಲಿ ಒಂದು 40 ಗ್ರಾಮು 30 ಗ್ರಾಮ್ ಇರುತ್ತೆ, ಮತ್ತೇನಾದ್ರೂ ಅದನ್ನೆಲ್ಲ ಕ್ಲೀನ್ ಮಾಡಿಸ್ಕೊಂಡು ತಗೊಂಡೋಯ್ತಂದ್ರೆ ಅಲ್ಲಿಗೆ ಆಲ್ರೆಡಿ 7-8 ಗ್ರಾಮ್ ಚಿನ್ನ ಹೊರಟೇ ಬಿಟ್ಟಿರುತ್ತೆ. ಅದು ಹೇಗೆ ಏನು ಅಂತ ನನಗೂ ಇನ್ನೂ ಗೊತ್ತಿಲ್ಲ. ಬಟ್ ಆ ಥರ ಎಲ್ಲ ಆಗ್ತಿದೆ ಹಳ್ಳಿಗಳ ಕಡೆ. ನಾವು ಸುಮ್ಮನೆ ಪಾಪ ನೀರು ಇಟ್ಕೊಂಡು ಹೋಗ್ತಾ ಇರ್ತಾರೆ ಮನೆಗಳ ಕಡೆಗೆ, ಹಿಂಗೆ ಕಿತ್ಕೊಂಡು ಹೋಗ್ಬಿಡ್ತಾರೆ. ಹಂಗಿರ್ಬೇಕಾದ್ರೆ ಇವಾಗ ಇದು ಕೂಡ ಶುರುವಾಗಿದೆ ನೋಡಿ. ಎಲ್ಲೋ ಕೂತಿರ್ತಾರೆ, ಯಾವುದೋ ಮೂಲೆನಲ್ಲಿ ಅವ್ರು ಕೂತಿರ್ತಾರೆ, ಇನ್ಯಾವುದೋ ಮೂಲೆನಲ್ಲಿ ಇವ್ರು ಇರ್ತಾರೆ. ಅವ್ರಿಗೆ ಜಸ್ಟ್ ಒಂದು ಫೋನ್ ಕಾಲು, ಹೇಗೆ ಅವ್ರ ಅಡ್ರೆಸ್ ಎಲ್ಲ ಟ್ರ್ಯಾಪ್ ಮಾಡ್ತಾರೋ ಅದಂತೂ ಗೊತ್ತಿಲ್ಲ. ಈಗ ನನ್ನ ಹಸ್ಬೆಂಡ್ ಹೇಳ್ದೆ ಅಲ್ವಾ ಸ್ಟೋರಿ, ಅವ್ರು ಹೇಳ್ಬೇಕಂದ್ರೆ ಅಷ್ಟೊಂದು ಆನ್ಲೈನ್ ಶಾಪಿಂಗ್ ಅಷ್ಟೇನು ಮಾಡ್ತಿಲ್ಲ, ಅದ್ರಲ್ಲೂ ಬೇರೆದ್ರಲ್ಲೆಲ್ಲ ಮಾಡ್ತಿದ್ರು, ಮೀಶೋದಲ್ಲಿ ಅಷ್ಟಿರ್ಲೇ ಇಲ್ಲ, ಅಷ್ಟಿರ್ಲಿಲ್ಲ. ಹಂಗಿದ್ರು ಕೂಡ ಅವ್ರಿಗೆ ಕಾಲ್ ಮಾಡಿ ಅದು ಹೆಂಗೆ ಅವ್ರ ಅಡ್ರೆಸ್ ತಗೊಂಡ್ರು, ಪರ್ಸನಲ್ ಡೀಟೇಲ್ಸ್ ಕೆಲವೊಂದೆಲ್ಲ ಹೇಗೆ ತಗೊಂಡ್ರು ಅದಂತೂ ಗೊತ್ತಿಲ್ಲ. ಅಷ್ಟೆಲ್ಲ ಮಾಡ್ಕೊಂಡು ಸೊ ಹಾಗೆಲ್ಲ ಇದ್ರೂ ಅದೇಗ ಅವ್ರ ಡೀಟೇಲ್ಸ್ ಎಲ್ಲ ಅವ್ರಿಗೆ ಸಿಕ್ತು, ಅದೇಗಾಯ್ತೋ ಗೊತ್ತಿಲ್ಲ. ಅವ್ರಿಗೆ ಹಂಗೆ ಕಾಂಟ್ಯಾಕ್ಟ್ ಮಾಡಿ ನಾನು ಊರಲ್ಲಿದ್ದೆ, ಯಜಮಾನ್ ಈ ಥರ ಎಲ್ಲ ತಂದು ಕೊಟ್ಟಾಗ ಸೊ ಫೈನಲ್ ಅದು ಫ್ರಾಡ್ ರೀ ಅಂತೇಳಿ ಅದ್ರ ಬಗ್ಗೆ ಬಿಟ್ಟಿದ್ದಾಯ್ತು. ಈ ಥರ ಎಷ್ಟೊಂದು ಜನಕ್ಕೆ ಇದ್ರ ಬಗ್ಗೆ ಎಲ್ಲ ಗೊತ್ತೇ ಇರೋದಿಲ್ಲ. ಕೆಲವರೆಲ್ಲ ತುಂಬ ಇನೋಸೆಂಟ್ ಇರ್ತಾರೆ. ಆಲ್ಮೋಸ್ಟ್ ಈಗ ಎಷ್ಟೊಂದು ಜನ ಗೊತ್ತಾಗಿದೆ ಕೂಡ, ಯಾಕಂದ್ರೆ ಫ್ರಾಡ್ ಆಕ್ಟಿವಿಟಿ ಸಿಕ್ಕಾಪಟ್ಟೆ ನಡೀತಿರೋದ್ರಿಂದ ತುಂಬ ಜನಕ್ಕೆ ಗೊತ್ತಾಗಿದೆ, ಇನ್ನೂ ಕೆಲವ್ರಿಗೆ ಗೊತ್ತಾಗಿಲ್ಲ. ದಯವಿಟ್ಟು ಈ ಒಂದು ವಂಚನೆಯಿಂದ ದೂರ ಇರಿ. ನೀವು ಹಾಗಂತ ಆನ್ಲೈನಲ್ಲಿ ತಗೊಳ್ಳೇಬೇಡಿ, ಆನ್ಲೈನ್ ಶಾಪಿಂಗ್ ಚೆನ್ನಾಗೇ ಇರಲ್ಲ, ನಾವು ಬೆಸ್ಟ್ ಅಲ್ವೇ ಅಲ್ಲ ಅಂತ ಹೇಳ್ತಿಲ್ಲ, ಬೆಸ್ಟ್. ತುಂಬ ಜನ ಅದರಿಂದ ಪ್ರಯೋಜನವನ್ನ ಪಡ್ಕೋತಾ ಇದ್ದಾರೆ. ಈಗ ನಮ್ಮ ಹಳ್ಳಿ ಜನ ಹೇಳ್ಬೇಕು ಅಂದ್ರೆ ನಮ್ಮ ಹಳ್ಳಿಗಳಲ್ಲಿ ಎಷ್ಟು ಬರುತ್ತೆ ಗೊತ್ತಾ ಆನ್ಲೈನ್ ಶಾಪಿಂಗು, ದಿನಕ್ಕೊಂದು 5 ರಿಂದ 6 ಜನ ಬಂದು ಬಂದು ಹೋಗ್ತಿರ್ತಾರೆ. ಎಷ್ಟೊಂದು ಜನ ಆರ್ಡರ್ ಮಾಡಿ ತಗೋತಾರೆ. ಚೆನ್ನಾಗಿರುತ್ತೆ, ಪ್ರಾಡಕ್ಟ್ಸ್ ಕೂಡ ಚೆನ್ನಾಗಿರುತ್ತೆ, ಕಡಿಮೆ ರೇಟ್ ಇರುತ್ತೆ, ನಾವು ಕೊಡುವಂಥ ಕಾಸಿಗೆ ಏನು ಮೋಸ ಇರಲ್ಲ ಗೊತ್ತಾ, ಚೆನ್ನಾಗಿರುತ್ತೆ, ನಮ್ಗೆ ತುಂಬಾನೇ ಉಪಯೋಗ ಆಗುತ್ತೆ. ಎಷ್ಟೊಂದು ಜನ ಹೊರಗಡೆ ಹೋಗೋದಿಕ್ ಆಗೋದಿಲ್ಲ, ಹಳ್ಳಿಯವರಲ್ವಾ ನಾವು, ಹಳ್ಳಿಯವ್ರು ಎಷ್ಟೊಂದು ಜನ ಹೊರಗಡೆ ಹೋಗೋದಿಕ್ ಆಗೋದಿಲ್ಲ. ಹೋಗ್ಬೇಕು ಅಂತಂದ್ರೆ ಪಕ್ಕದಲ್ಲಿ ಸಿಟಿ ಇರಲ್ಲ, ಸ್ವಲ್ಪ ದೂರನೇ ಇರುತ್ತಲ್ವಾ, ಅಲ್ಲಿವರೆಗೂ ಹೆಂಗಸರು ಮಕ್ಕಳೆಲ್ಲ ಹೋಗೋದಿಕ್ಕಾಗಲ್ಲ, ದೂರ ಆಗತ್ತೆ. ಹೋಗ್ಬೇಕು ಅಂತಂದ್ರೆ ಯಾರಾದ್ರೂ ಬೇರೆಯವ್ರನ್ನ ಮೇಲೆ ಡಿಪೆಂಡ್ ಆಗ್ಬೇಕು. ಅಂಥವ್ರಿಗೆಲ್ಲ ಆರಾಮಾಗಿ ಫೋನಲ್ಲಿ ಬುಕ್ ಮಾಡಿ ತಗೋಬೋದು. ಇದೆಲ್ಲ ಸರ್ವಿಸ್ ಚೆನ್ನಾಗಿದೆ. ಆದ್ರೆ ಇದು ಚೆನ್ನಾಗಿದೆ, ಆದ್ರೆ ಇದರ ಹೆಸರು ಹೇಳ್ಕೊಂಡು, meesho ಕಂಪನಿಯ ಹೆಸರು ಹೇಳ್ಕೊಂಡೆ ತುಂಬಾ ಜನ ಈ ತರ ಫ್ರಾಡ್ ಆಕ್ಟಿವಿಟೀಸ್ ಮಾಡ್ತಿದ್ದಾರೆ. ದಯಮಾಡಿ ಯಾರು ಕೂಡ ಇಂತಹ ಒಂದು ಫ್ರಾಡ್ ಆಕ್ಟಿವಿಟೀಸ್ಗೆ ಭಾಗಿ ಆಗ್ಬೇಡಿ, ಬಲಿ ಆಗ್ಬೇಡಿ, ನಿಮ್ ಹುಷಾರಲ್ಲಿ ನೀವಿರಿ. ಅದಾದ್ಮೇಲೆ ಇನ್ನೊಂದು ಏನಂತ ಅಂದ್ರೆ, ಯಾರೇ ಆಗ್ಲಿ, ಬ್ಯಾಂಕ್ ಅವ್ರು ಆಗ್ಬೋದು, ಇನ್ಯಾರು ಯಾರು ಕೂಡ ನಿನ್ನ ಅಕೌಂಟ್ ನಂಬರ್ ಹೇಳು, ನಿಂದು ಪರ್ಸನಲ್ ID ಹೇಳು, ನಿನ್ನ ಪರ್ಸನಲ್ ಐಡೆಂಟಿಫಿಕೇಶನ್ ನಂಬರ್ ಹೇಳು, ಅದೇಳು ಇದೇಳು ಯಾರು ಕೇಳೋದೇ ಇಲ್ಲ ರೀ. ಸಿಂಪಲ್. ಇವತ್ತಿನ ದಿನ ನಾವು ಗೂಗಲ್ ಪೇ, ಫೋನ್ ಪೇ ಎಲ್ಲ ಇಟ್ಕೊಂಡಿದ್ದೀವಿ, ನಮ್ಮ ಪರ್ಸನಲ್ ID ಎಲ್ಲ ನಮಗಿರುತ್ತೆ, ನಾವು ಯಾರಿಗೂ ಶೇರ್ ಮಾಡೋ ಅವಶ್ಯಕತೆ ಇಲ್ಲ. ಹಂಗೂ ಇತ್ತು ಅಂತಂದ್ರೆ ಕೆಲವೊಂದ್ ಕಡೆ ಹಾಗೂ ಕೇಳ್ತಾನೆ ಇದಾರೆ, ಕೊಡ್ಲೇಬೇಕು ಅಂತ, ಅದನ್ನೆಲ್ಲ ನೀವು ತಾಳು ತುದಿಯೆಲ್ಲ ವಿಚಾರ ಮಾಡಿ ವಿಚಾರಿಸಿ ಅದನ್ನೆಲ್ಲ ಪೂರ್ತಿ ಆಮೇಲೆ ನೀವು ಅದಕ್ಕೆ ಶೇರ್ ಮಾಡೋದು ಅದು ಏನು ಅಂತ ತಿಳ್ಕೊಂಡು ನೇರವಾಗಿ ಹೋಗಿ ಮಾಡ್ಕೊಳ್ಳೋದಿಕ್ಕೆ ಟ್ರೈ ಮಾಡಿ. ಯಾರು ನಿಮ್ಮ ಪರ್ಸನಲ್ ಈ ನಂಬರ್ಸ್ ಯಾವುದನ್ನು ಕೂಡ ಕೇಳೋದಿಲ್ಲ, ಆಯ್ತಾ? ಮತ್ತೆ ಇನ್ನೊಂದು, ಈಗ ನಿಮಗೆ ಗೊತ್ತಿರ್ಬೋದು, ಈಗ ಮನೆಗೆ ಬಂದು ಕದ್ದುಕೊಂಡು ಹೋದ್ರೆ ಕಳ್ಳ ಅಂತಾನೆ ಏನೂ ಇಲ್ಲ, ಎಲ್ಲಿ ಕುತ್ಕೊಂಡು ಎಲ್ಲೆಲ್ಲಿ ಬೇಕಾದ್ರೂ ಕಳ್ತನ ಮಾಡ್ಕೊಂಡು ಹೋಗ್ಬೋದು ಇವಾಗ.
ನಾನು ನಿಮ್ಗೆ ಇನ್ನೊಂದು ಹೇಳ್ತೀನಿ. ಮೊನ್ನೆ ನಾನೊಂದು ಮೊಬೈಲ್ ಹ್ಯಾಕ್ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿದ್ದೆ. ಆ ವಿಡಿಯೋದಲ್ಲಿ ಏನು ಹೇಳಿದ್ರು ಅಂತ ನಾನು ನಿಮ್ಗೆ ಆಲ್ರೆಡಿ ಹೇಳಿದ್ದೆ. ಆ ಪಾಯಿಂಟ್ನ ಇನ್ನೊಂದ್ಸರಿ ಹೇಳ್ತೀನಿ. ನಮ್ಮ ಫೋನು, ಈಗ ನನ್ನ ಫೋನ್ ನಾನು ಇಟ್ಕೊಂಡಿರ್ತೀನಿ ಅಂದ್ರೆ ಅದರಲ್ಲಿ ನನ್ನ ಡೀಟೇಲ್ಸ್ ಅಷ್ಟೇ ಇರುತ್ತಲ್ವ. ನನ್ನ ಫೋನು ನನ್ನ ಡೀಟೇಲ್ಸ್ ಯಾರಿಗೂ ಶೇರ್ ಆಗಲ್ಲ ಅಂತ ನನ್ನ ಫೋನಲ್ಲಿ ಇದೆ ಅಂತಂದರೆ ನನಗೆ ಸೇಫ್ ಅಂತ ಅಲ್ಲ. ನನ್ನ ಫೋನಲ್ಲೂ ಕೂಡ ನನ್ನ ಪರ್ಸ್ನಲ್ ಡಾಕ್ಯುಮೆಂಟ್ಸ್ ಏನು ಇಟ್ಕೊಂಡಿರ್ತೀನಿ ಅದಕ್ಕೂ ಕೂಡ ಒಂದು ಪಾಸ್ವರ್ಡ್ ಅಥವಾ ಪರ್ಸ್ನಲ್ ಐಡಿನ ಇಟ್ಟು ನಾನು ಅದನ್ನು ಸೇಫಾಗಿ ಇಟ್ಕೋಬೇಕು. ಅದಕ್ಕೂ ಕೂಡ ಒಂದು ಸೆಕ್ಯೂರಿಟಿನೇ ಇಟ್ಕೊಂಡು ನಾನು ಆ ಫೈಲ್ ಓಪನ್ ಮಾಡಿದ್ರೆ ಮತ್ತೆ ಅದಕ್ಕೆ ನಾನು ಪಾಸ್ವರ್ಡ್ ಎಂಟರ್ ಮಾಡಿದ್ರೆ ಮಾತ್ರ ಆ ಫೈಲ್ ನನಗೆ ಓಪನ್ ಆಗಬೇಕು, ಆಯಿತಾ? ಇನ್ಯಾರ್ಯಾರೋ ಬಂದು ಓಪನ್ ಮಾಡಿದ್ರೆ ಎಲ್ಲರೂ ಫೋನ್ ಮುಟ್ತಿರ್ತಾರೆ, ಎಲ್ಲರೂ ಕೂಡ ಅದು ಓಪನ್ ಮಾಡೋ ಥರ ಇರಬಾರ್ದು. ಅಥವಾ ನನ್ನ ಫೋನ್ನ ಇನ್ಯಾರೋ ಕೂತ್ಕೊಂಡು ನನ್ನ ಫೋನಲ್ಲಿರೋ ಫೈಲ್ನ ಕದಿಯೋ ಥರ ಇರಬಾರ್ದು. ಆ ಥರ ಕದಿಯೋ ಥರ ಆಗ್ಬಿಟ್ಟಿದೆ ಇವಾಗ. ಅವ್ರು ಯಾರೋ ಕೂತ್ಕೊಂಡು ನನ್ನ ಫೋನಲ್ಲಿ ನಾನು ಹೇಳಿರೋ ಸೆಕ್ಯೂರಿಟಿ ಕೋಡು, ನನ್ನ ಪರ್ಸ್ನ ಇದು ಲಾಕು, ಪಾಸ್ವರ್ಡ್ ಏನು ಇಟ್ಟಿಲ್ಲ ಅಂದರೆ ಅವ್ರು ಆರಾಮಾಗಿ ನನ್ನ ಪರ್ಸನಲ್ ಡಾಕ್ಯುಮೆಂಟ್ಸಲ್ಲಿರೋ ಡೀಟೇಲ್ಸ್ ಎಲ್ಲ ರೀಡ್ ಮಾಡ್ಕೊಂಡು ಅವ್ರು ಬೇಕಾದಂಗೆ ಯಾವ ಥರ ಯೂಸ್ ಮಾಡ್ಕೋಬೋದು ಆ ಥರ ಯೂಸ್ ಮಾಡ್ಕೋಬೋದು. ಸೊ ನನ್ನ ಫೋನಲ್ಲೇ ನಾನು ಸೆಕ್ಯೂರಿಟಿ ಲಾಕ್ ಇಟ್ಕೊಂಡು ನನ್ನ ಡಾಕ್ಯುಮೆಂಟ್ಸ್ನ ಸೇಫ್ ಮಾಡ್ಕೋಬೇಕು ಅಂತ ಕಾಲ ಇದು. ಆ ಥರ ಮಾಡ್ಕೋಬೇಕು ಕೂಡ, ಏನೂ ಮಾಡೋಕ್ಕಾಗಲ್ಲ. ಅಂತ ಫ್ರಾಡ್ಗಳು, ವಂಚಕರು ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಫೈನಲಿ ನಮ್ಮ ಹುಷಾರಲ್ಲಿ ನಾವಿರಬೇಕು. ನಾವು ಯಾವುದೇ ಮಾಡಲಿರಿ, ನಾವು ಬ್ಯಾಂಕ್ ವ್ಯವಹಾರಗಳು ಆಗ್ಬೋದು, ಒಂದು ಶಾಪಿಂಗ್ ಆಗ್ಬೋದು, ಇನ್ನೊಂದು ಯಾವುದೋ ಆಗ್ಬೋದು, ಎಲ್ಲದರಲ್ಲೂ ನಮ್ಮ ಹುಷಾರಲ್ಲಿ ನಾವಿರಬೇಕು. ನಮಗೆ ಗೊತ್ತಾಗ್ತಿಲ್ವಾ, ಬಹಳಷ್ಟು ಜನ ಇದ್ದಾರೆ ನಮ್ಗೆ ಹೇಳ್ಕೊಡೋದಕ್ಕೆ, ತಿಳ್ಕೊಳ್ಳೋದಕ್ಕೆ. ನಾನು ಅರ್ದು ಬೇರೆಯವ್ರು ಕೇಳೋದಕ್ಕೆ ಇರ್ಸು ಮುರ್ಸ, ನೋ ಪ್ರಾಬ್ಲಮ್, ಗೂಗಲ್ ಇದೆ, ನಾವೆಲ್ಲ ಪಟ್ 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 ಅಂತ ನಮ್ಗೆ ಏನು ಇನ್ಫಾರ್ಮೇಷನ್ ಬೇಕೋ ಎಲ್ಲ ಇನ್ಫಾರ್ಮೇಷನ್ ಕೂಡ ಅದು ನಮಗೆ ತಿಳಿಸ್ಕೊಡುತ್ತೆ. ಫೈನಲಿ ನೀವು ನಿಮ್ಮ ಹುಷಾರಲ್ಲಿ ನೀವಿರಿ. ಯಾವ ವಂಚನೆಕೋರರು, ದರೋಡೆಕೋರರು ಮತ್ತು ಈ ಫ್ರಾಡ್ ಆ್ಯಕ್ಟಿವಿಟೀಸ್ಗೆ ಬಲಿ ಆಗಬೇಡಿ, ಓಕೆನಾ? ಈ ಆನ್ಲೈನ್ ಶಾಪಿಂಗ್ ಎಲ್ಲ ಚೆನ್ನಾಗಿರುತ್ತೆ, ಅದರದ್ದನ್ನು ಉಪಯೋಗಗಳು ಬಹಳಷ್ಟಿದೆ. ಉಪಯೋಗಗಳನ್ನ ಎಷ್ಟಾಗುತ್ತೋ ಅಷ್ಟು ಉಪಯೋಗಗಳನ್ನ ಪಡ್ಕೊಳ್ಳಿ. ಆದರೆ ಇಂಥ ವಂಚಿತರಿಂದ ದೂರ ಇರಿ ಫ್ರೆಂಡ್ಸ್. ಆನ್ಲೈನ್ ಶಾಪಿಂಗಿಂದ ತುಂಬಾ ಬೆನಿಫಿಟ್ಸ್ ಆಗ್ತಿದೆ ಎಲ್ರಿಗೂ ಕೂಡ. ಈ ಬೆನಿಫಿಟ್ಸ್ನ ಇನ್ನಷ್ಟು ಪಡ್ಕೊಳ್ಳಿ, ಇದರಿಂದ ಉಪಯೋಗಗಳು ಬಹಳಷ್ಟೇ ಇದೆ ಅಲ್ವಾ? ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತಷ್ಟು ವಿಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೊಂದು ವಿಡಿಯೋ ಜೊತೆ ನಾಳೆ ಬರ್ತೀನಿ. ಅಲ್ಲಿವರೆಗೂ.